ಆಯುರ್ವೇದ ಅಂತಂದರೆ ಆಯುರ್ವೇದ, ಆಯು ಮತ್ತು ವೇದ ಅಂದರೆ it is a science of life. ಒಂದು ರೋಗ ಬಂದ ಮೇಲೆ ನಾವು ಅದಕ್ಕೆ ಔಷಧಿ ತಗೊಳ್ಳೋದಕ್ಕಿಂತ ಯಾವ ರೀತಿ ಆ ರೋಗ ಬಾರದ ಹಾಗೆ ನಾವು ತಡೆಗಟ್ಟಬಹುದು ಅನ್ನೋದಕ್ಕೆ ಆಯುರ್ವೇದ ಅಂತ ಹೇಳೋದು. It is a correct system of medicine to be followed. ಅಂದರೆ ಕೆಲವು ಮೆಡಿಸಿನ್ನ ನಾವು ಹೆಂಗೆ ಬೇಕಾದರೂ ಯೂಸ್ ಮಾಡ್ಕೋಬಹುದು. ಈಗ ಇಲ್ಲೇ ಸುತ್ತ ಪರಿಸರ ನೋಡಬೇಕಾದ್ರೆ ಪ್ರತಿಯೊಂದರಲ್ಲಿಯೂ ಔಷಧಿ ಗುಣ ಇದೆ. ಈಗ ಅಲೋವೆರಾ ತಕೊಂಡ್ರೆ ಅದನ್ನು ಚಂದಕ್ಕೆ ಬೆಳೆಸ್ತಾರೆ. ಹೋಗಿಬಿಟ್ಟು ಆಲೋವೆರಾ ಜೆಲ್ ಕೊಡಿ ಅಂತ ಹೇಳಿಬಿಟ್ಟು ನಾವು ಅಂಗಡಿಯಿಂದ ತಗೊಂಡು ಬರ್ತೀವಿ. ಅದರಲ್ಲಿ ಏನು ಮಿಕ್ಸ್ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅದೇ ತಲೆಗೆ ಮೆಹಂದಿ ಹಾಕ್ತೀವಿ, ಕೈಗೆ ಮೆಹಂದಿ ಹಾಕ್ತೀವಿ ಅಂತ ನಮಗೆ ಇದು ಕಲರ್ ಬರಲ್ಲ, ಈ ಮೆಹಂದಿಯಿಂದ ನಮ್ಗೆ ಕಲರ್ ಬರಲ್ಲ ಅಂತ ಹೇಳಿಬಿಟ್ಟು ನಾವೇನು ಮಾಡ್ತೀವಿ, ಅಂಗಡಿಗೆ ಹೋಗಿ ಆ ಮೆಹಂದಿ ಕೋನ್ ಹಾಕಿ ಹಾಕ್ತೀವಿ. ಬಟ್ ಅದರಲ್ಲಿ ಎಷ್ಟು ಬೇರೆ ಇದನ್ನು ಹಾಕಿದ್ದಾರೆ, ಏಜೆಂಟ್ಸ್ ಹಾಕಿದ್ದಾರೆ ಅಂದರೆ ಎಷ್ಟೋ ಕಡೆ ನೀವು ಕೇಳಿರ್ಬೋದು, ಯೂಟ್ಯೂಬಲ್ಲಿ ನೋಡಿರ್ಬೋದು, ಅದನ್ನು ಹಾಕಿಬಿಟ್ಟು ಎಷ್ಟು ಕೆಮಿಕಲ್ಸ್ ಮಿಕ್ಸ್ ಮಾಡಿದ್ದಾರೆ ಅಂತ. ಸೊ ಆ ರೀತಿ ಮಾಡದೆ ನಮ್ಮಲ್ಲೇ ಬೆಳೆಸಿ, ಮೇಯ್ನ್ ಏನು ಹೇಳೋದು ಅಂತಂದರೆ, ಇಷ್ಟೊಂದು ಚಂದ ಪ್ರೋಗ್ರಾಮ್ ನಾನು ಮಧ್ಯದಲ್ಲಿ ಈಗ ನನಗೊಂದು ಅವಕಾಶ ಕೊಟ್ಟಿದ್ದೀರಾ. ಇದನ್ನು ನಾವು ಹೇಗೆ ಅಂದರೆ, ಇದೇ ನಮ್ಮಲ್ಲಿ ಮೆಡಿಸಿನ್, ಅದನ್ನು ನಾವು ಯಾವ ರೀತಿ ಕನ್ಸರ್ವ್ ಫಸ್ಟ್ ಬೆಳೆಸೋಣ, ಆಮೇಲೆ ಅದನ್ನು ಉಳಿಸೋಣ, ಆಮೇಲೆ ಅದನ್ನು ರಫ್ತು ಮಾಡೋಣ. ಚಿಕ್ಕ ಚಿಕ್ಕ ಪ್ರತಿ ಒಂದಲ್ಲಿಯೂ ಚಿಕ್ಕ ಚಿಕ್ಕ ಗಿಡಗಳ ಬಗ್ಗೆ ನಾನು ಒಂದು ಸ್ವಲ್ಪ ಹೇಳ್ತೀನಿ, ತುಂಬ ಮಾತಾಡಲ್ಲ, ಯಾಕೆಂದರೆ ಜಾಸ್ತಿ ಮಾತಾಡಿದಷ್ಟು ಕೇಳೋಕ್ಕೆ ಬೋರ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಮಾತಾಡೋದಿಲ್ಲ, ನಿಮ್ಮ ಟೈಮ್ ಜಾಸ್ತಿ ತಗೊಳ್ಳೋದಿಲ್ಲ. ಈಗ ಒಳ್ಳೆ ಮೆಣಸು ಅಂತ ಹೇಳಿದರು. ಸೊ ಒಳ್ಳೆ ಮೆಣಸು ಅವ್ರು ಗ್ರೋ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ಅದನ್ನು ನಿಮ್ಮ ಮನೇಲೇ ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ಜಸ್ಟ್ ಎರಡೆರಡೇ ನಾನು ಎಕ್ಸಾಂಪಲ್ ಹೇಳ್ಕೊಂಡು ಹೋಗ್ತೀನಿ. ಕೆಲವು ಮೆಡಿಸಿನ್ಸ್ ಮಾತ್ರ ಎಲ್ಲ ಗೊತ್ತಿದೆ, ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. ಬಟ್ ಆದರೂ ಚಿಕ್ಕದು ನಾವು ಮಿಸ್ಟೇಕ್ಸ್ ಮಾಡ್ತಾ ಇರ್ತೀವಿ ಅಥವಾ ಯೂಸ್ ಮಾಡಲ್ಲ. ಯಾವ ರೀತಿ ಯೂಸ್ ಮಾಡಲ್ಲ, ಡೈಲಿ ಸ್ನೀಸಿಂಗ್ ಬರ್ತಾ ಇರುತ್ತೆ, ಅಲರ್ಜಿಕ್ ಕೋಲ್ಡ್ ಇರುತ್ತೆ, ಯಾವಾಗಲೂ ಮಕ್ಕಳಲ್ಲಿ ತುಂಬ ಅಂದರೆ ಕೋಲ್ಡ್ ಕರ್ಚಿಫ್ ಇರಲೇಬೇಕು ಅನ್ನೋ ಪರಿಸ್ಥಿತಿ. ಅದಕ್ಕೆ ಆ ಒಳ್ಳೆ ಮೆಣಸನ್ನು ಚೆನ್ನಾಗಿ ತೆಕ್ಕೊಂಡು ಅದನ್ನು ಫ್ರೈ ಮಾಡಿ ಒಂದು ಡಬ್ಬದಲ್ಲಿ ಮಿಕ್ಸಿ ಮಾಡಿ ಡಬ್ಬದಲ್ಲಿ ಇಟ್ಕೊಳ್ಳಿ. ಕೆಂಪು ಕಲ್ಸಕ್ಕರೆ ಇರುತ್ತೆ, ಅದನ್ನು ಕೂಡ ನೀವು ಮಿಕ್ಸಿಯಲ್ಲಿ ಡ್ರೈ ಮಿಕ್ಸಿ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಅದನ್ನು ಒಂದು ಕಾಲು ಚಮಚೆಯಷ್ಟು ರೊಟ್ಟಿ ಕೊಡುವಾಗ ಅದನ್ನು ಫಸ್ಟ್ ತೆಗೆದು ತಿನ್ನಲಿಕ್ಕೆ ಕೊಡಿ. ರೊಟ್ಟಿ ತಿನ್ನದವರಾದರೆ ಅನ್ನದಲ್ಲಿ ಕಲಸಿ ಫಸ್ಟ್ ಒಂದು ತುತ್ತನ್ನು ತಿನ್ನಕ್ಕೆ ಕೊಡಿ. ಆಗ ಆ ಕೋಲ್ಡ್ ಅನ್ನೋದು ಕಮ್ಮಿ ಆಗುತ್ತೆ. ಮತ್ತು ಕೋಲ್ಡ್ ಇದೆ, ಅದು ತಿಂದರೂ ಕೂಡ ನಮ್ಗೆ ಕೋಲ್ಡ್ ಇದೆ. ಕೆಲವರು ಅಂದ್ಕೊಳ್ತಾರೆ ಒಳ್ಳೆ ಮೆಣಸು ತಿಂದು ಮಕ್ಕಳಿಗೆ ಏನಾಗುತ್ತೆ, ಹೀಟ್ ಆಗುತ್ತೆ, ಹೊಟ್ಟೆ ಉರಿ ಅಂತಾರೆ ಅಂತ. ಖಂಡಿತ ಬರೋದಿಲ್ಲ. ಅದು ಒಳಗೆ ಹೋದ ತಕ್ಷಣ ಅದರ ಶೀತ ಗುಣ ಇರುತ್ತೆ ಅದರಲ್ಲಿ. ಅದು ನೋಡೋಕ್ಕೆ ಮಾತ್ರ ಖಾರ, ಒಳಗೆ ಹೋಗುವಾಗ ಅದರ ತಂಪು ಗುಣನ ಅದು ಪ್ರದರ್ಶನ ಮಾಡಿಯೇ ಮಾಡುತ್ತೆ. ಅದೇ ಥರ ತಲೆಗೆ ತೆಂಗಿನೆಣ್ಣೆ ಇದೆಯಲ್ಲ, ಅದಕ್ಕೆ ತುಂಬೆ ಹೂ ಇದೆಯಲ್ಲ, ನಮ್ಮ ಗದ್ದೆಲೇ ತುಂಬೆ ಆಗತ್ತಲ್ಲ, ಆ ತುಂಬೆ ವಿತ್ ಸೊಪ್ಪನ್ನು ತೆಗೆದು ಅದಕ್ಕೆ ಬಿಸಿ ಮಾಡಕ್ಕೆ ಹಾಕಿ ಆ ಎಣ್ಣೆನ ತಲೆಗೆ ಹಾಕಿದರೆ ಕೋಲ್ಡ್ ಆಗಾಗ ರನ್ನಿಂಗ್ ನೋಸ್ ಆಗ್ತಾ ಇರುತ್ತೆ, ಸ್ನೀಸಿಂಗ್ ಇರುತ್ತೆ, ಅದು ಕಂಪ್ಲೀಟ್ ಕಮ್ಮಿ ಆಗೇ ಆಗತ್ತೆ. ಸರ್ ಹೇಳಿದ ಹಾಗೆ ಅಡಲೋಡ ಸೊಪ್ಪು ಇದೇನು ಇದರಲ್ಲಿ ಬೇಲಿಲಿ ಬೆಳೀತಾ ಇದ್ದಾರೆ, ಇದೇನು ಆಡು ಕೂಡ ಮುಟ್ಟೋದಿಲ್ಲ, ನಾವೇನು ಅಲ್ಲ. ಅದನ್ನು ಚಂದ ತೊಳೆದು ಅದನ್ನು ಕುಕ್ಕರಲ್ಲಿಟ್ಟು ಒಂದು ವಿಸಿಲ್ ಕೊಡಬೇಕು. ಇಲ್ಲಾಂದರೆ ನಿಮಗೆ ರಸ ತೆಗಿಯಕ್ಕೆ ಬರೋದಿಲ್ಲ. ಸುಮ್ಮನೆ ಹಾಗೆ ಕುಟ್ಟಿ ರಸ ತೆಗಿಯಕ್ಕೆ ಯಾರಿಗೂ ಮಿಕ್ಸಿ ಮಾಡಿದರೂ ಕೂಡ ಬರೋದಿಲ್ಲ. ಅದಕ್ಕೆ ಒಂದು ಸ್ಟೀಮ್ ಕೊಡಬೇಕು. ಒಂದು ಸ್ಟೀಮ್ ಕೊಟ್ಟಾದ ಮೇಲೆ ನೀವು ಒಂದು ಬಟ್ಟೆಲಿ ಹಾಕಿ ಚಂದ ಸ್ಕ್ವೀಸ್ ಮಾಡಿದರೆ ಒಂದು ಟೀ ಸ್ಪೂನ್ನಷ್ಟು, ನಿಮಗೆ ತುಂಬ ಕಷ್ಟ ಅದು ರಸ ತೆಗೆಯೋದು, ಒಂದು ಟೀ ಸ್ಪೂನ್ನಷ್ಟು ತೆಗೆದು ನೀವು ಮಿಕ್ಸ್ ಮಾಡಿ ಸ್ವಲ್ಪ ಜೇನು ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ 100% ಆ ವೀಸ್ ಥರದ್ದು ಒಂದು ಕೆಮ್ಮು ಬರುತ್ತೆ ನೋಡಿ, ಅದು ಕಂಪ್ಲೀಟ್ ವಾಸಿಯಾಗತ್ತೆ. ಒಂದು ವಾರ ಪ್ರಯತ್ನ ಪಡಿ, ಕಮ್ಮಿ ಆಗೇ ಆಗತ್ತೆ. ಇದು ಲೂಸ್ ಮೋಷನ್ ಆಯಿತು, ಇಮಿಡಿಯೇಟ್ ಡಾಕ್ಟರ್ ಸಿಕ್ಕೋದಿಲ್ಲ. ಇಂಥ ಕಡೆ ಎಲ್ಲ ಈಗ ಡಾಕ್ಟರ್ ಸಿಕ್ಕೋದು ತುಂಬ ಕಷ್ಟ ಆಗುತ್ತೆ. ಹೊಟ್ಟೆ ನೋವಿರುತ್ತೆ, ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಆಗಾಗ ಹೊಟ್ಟೆ ಗ್ಯೂಂಚಿ ಗ್ಯೂಂಚಿ ಹೋಗ್ತಾ ಇರುತ್ತೆ. ಅದಕ್ಕೆ ದಾಳಿಂಬೆನ ತಿಂತೀವಿ, ದಾಳಿಂಬೆನ ಬಿಸಾಡ್ತೀವಿ. ಸೊ ಆ ದಾಳಿಂಬೆನ ಸಿಪ್ಪೆನ ನೀವು ತೆಗೆದು ಒಣಗಿಸಿಡಿ. ಆ ಸಿಪ್ಪೆನ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಪೌಡ್ರ್ ಥರ ಮಾಡಿಕೊಂಡು ಮಕ್ಕಳಿಗೆ ಕೊಟ್ಟರೆ, ಅಥವಾ ಯಾರಿಗಾದರೂ ದೊಡ್ಡವರಿಗಾದರೂ ಕೂಡ ಅಲ್ಸರೇಟಿವ್ ಕೊಲೈಟಿಸ್ ಅಂತ ಬಂದರೆ ಆ ದಾಡಿಮಾಷ್ಟಕ ಅಂತ ಒಂದು ಪೌಡರ್ ಹೊರಗೆ ಸಿಕ್ಕತ್ತೆ. ಬಟ್ ನಿಮ್ಮಲ್ಲೇ ಇಲ್ಲಿ ಬೆಳೀತಾ ಇದ್ದೀರಾ, ಹಾಗಾಗಿ ಅದನ್ನು ಚೆಂದಾಗಿ ಉಪಯೋಗಿಸ್ಕೋಬಹುದು. ಮತ್ತು ಪಪ್ಪಾಯ ತಿಂತೀವಿ, ಬಿಸಾಡ್ಬಿಡ್ತೀವಿ. ಪ್ಲೀಸ್ ಹಂಗೆ ಮಾಡಬೇಡಿ. ಏನು ಅಂತಂದರೆ ಆ ಪಪ್ಪಾಯದ ಸೀಡ್ಸ್ ಇದೆಯಲ್ಲ, ಅದನ್ನು ಒಳ್ಳೆ ಒಣಗಿಸಿಡಿ. ಈ ಟೈಮಲ್ಲಿ ಚಂದ ಒಣಗಿಸಿಡಿ. ಒಣಗಿಸಿಟ್ಬಿಟ್ಟು ಪೌಡರ್ ಮಾಡಿ ಮಕ್ಕಳಿಗೆ ಆಗಾಗ ಹುಳದ ಪ್ರಾಬ್ಲಮ್ ಇರುತ್ತೆ, ಚುಚ್ತಾ ಇದೆ ಚುಚ್ತಾ ಇದೆ ಅಂತ ಮಕ್ಕಳು ಹೇಳ್ತಾ ಇರ್ತಾರೆ. ಅದಕ್ಕೆ ಒಂದು 1/4 ಟೀ ಸ್ಪೂನ್ನಷ್ಟು ಹಾಕಿ ಚಂದ ಮಿಕ್ಸ್ ಮಾಡಿ, ನೀರಲ್ಲಿ ಆದರೂ ಆಗತ್ತೆ, ಹಾಲಲ್ಲಿ ಆದರೂ ಆಗತ್ತೆ, ಮಿಕ್ಸ್ ಮಾಡಿ ಕೊಡಿ. ಕಂಟಿನ್ಯೂಸ್ ಒಂದು ವೀಕ್ ಕೊಡಿ. 100% ಚುಚ್ಚುವಂಥ ಹುಳ ಚುಚ್ಚುವಂಥದ್ದು ಅಂದರೆ ಜಾಸ್ತಿ ಇರುತ್ತೆ ವರ್ಮ್ಸ್. ನೀವು ಎಷ್ಟು ವರ್ಮ್ ಎರಾಡಿಕೇಟ್ ಮಾಡೋಕ್ಕೆ ಮೆಡಿಸನ್ ಅಲ್ಬೆಂಡಜಾಲ್ ಏನು ಕೊಟ್ಟರೂ ಕೂಡ ಅದು ಹೋಗಿರೋದಿಲ್ಲ. ಆ ಟೈಮಲ್ಲಿ ಬಾರದ ಹಾಗೆ ತಡೆಗಟ್ಟಕ್ಕೆ ನೀವು ಈ ಪಪಾಯ ಸೀಡ್ಸನ್ನು ತೆಗೆದು ಯೂಸ್ ಮಾಡ್ಬೋದು. ಅದೇ ಥರ ಸೀಬೆದು ಮೇಲಿದ್ದು ಚಿಗುರು ಸಾಧಾರಣ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ನಾನೀಗ ಪುನಃ ಹೇಳ್ತಾ ಇರೋದಂದರೆ ಒಂಚೂರು ರೆಫ್ರೆಶ್ ಆಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮರ್ತೋಗಿರುತ್ತೆ, ಅದಕ್ಕೆ ರಿಫ್ರೆಶ್ ಮಾಡ್ತಾ ಇದ್ದೀನಿ. ಸೀಬೆ ಮರ ಇರುತ್ತೆ, ಅದರ ಮೇಲೆದು ಚಿಗುರು ಬರುತ್ತಲ್ಲ, ಅದನ್ನು ಕೂಡ ಲೂಸ್ ಮೋಷನ್ನಿಗೆ ಅದನ್ನು ನಾವು ಮೊಸರಲ್ಲಿ ಕಲಸಿ ಕೊಟ್ಟರೆ ಅಥವಾ ಚಟ್ನಿ ಮಾಡಿ ಕೂಡ ಕೊಡ್ಬೋದು, ಅದು ಕೂಡ ತುಂಬ ಉಪಯೋಗ ಆಗುತ್ತೆ. ಬೇಡ, ಇದು ಕೈ ಹುಳಿ ಇದೆಯಲ್ಲ, ಕೈ ಹುಳಿನ ತೆಗಿತೀವಿ, ರಸ ಎಲ್ಲ ತೆಗಿತೀವಿ, ಬಿಸಿಲಲ್ಲಿ ಒಣಗಿಸಿ ಅದನ್ನು ಹಾಕಿ ಇಟ್ಟರೆ ಆ ಕಟ್ರೆ ಥರ ಒಂಥರ ಲೂಸ್ ಮೋಷನ್ ಆಗುತ್ತೆ. ಒಂದು ಸೀಸನ್ ಬರುವಾಗ ಕಟ್ರೆ ಥರ ಆಗುತ್ತೆ. ಅದಕ್ಕೆ ಚಟ್ನಿ ಥರ ಮಾಡಿ ಕೊಟ್ಟರು ಕೂಡ ಲೂಸ್ ಮೋಷನ್ ನಿಂತು ಹೋಗುತ್ತೆ. ಎಲ್ಲ ಪ್ರತಿಯೊಂದು ಔಷಧಿಯಲ್ಲಿಯೂ ಈಗ ಇಂಗು, ಹೊಟ್ಟೆ ನೋವು ಬಂತು, ಇಂಗನ್ನು ಮಜ್ಜಿಗೆಯಲ್ಲಿ ಅಥವಾ ನೀರಲ್ಲಿ ಕಲಸಿ ಕುಡಿದ್ರೆ ಕಮ್ಮಿ ಆಗತ್ತೆ. ಸೊ ಅದೇ ಥರ ಈಗ ಹೆಚ್ಚಿನವರಿಗೂ ಏನು ಅಂತಂದರೆ ಕೊಲೆಸ್ಟ್ರಾಲ್ ಅನ್ನೋದು ತುಂಬ ಜಾಸ್ತಿ ಇದೆ. ಅದಕ್ಕೆ ಆ ಕೊಲೆಸ್ಟ್ರಾಲ್ ಅನ್ನೋದಕ್ಕೆ ಮನೇಲಿ ಔಷಧಿ ಏನು ಅಂತಂದರೆ ಬೆಳ್ಳುಳ್ಳಿ ಇರುತ್ತೆ, ಅದೊಂದು 2 ಬೆಳ್ಳುಳ್ಳಿನ ಎಸಳನ್ನು ತೆಗೆದು ಹಾಲಿಗೆ ನೀರು ಸೇರಿಸಿ ಚಂದ ಕುದಿಯಕ್ಕಿಡೋದು. ಕುದ್ದು ಕುದ್ದು ಅದು ಕಮ್ಮಿ ಆಗತ್ತೆ. ಅದನ್ನು ತೆಗೆದು ಬರೀ ಹೊಟ್ಟೆಲಿ ತೆಕ್ಕೊಂಡ್ರೆ ಒಂದು 15 ಡೇಸ್ ತೆಕ್ಕೊಳ್ಳುವಾಗ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗುತ್ತೆ. ಅದೇ ಥರ ಶುಗರಿಗೂ ಕೂಡ ಏನು ಅಂತಂದರೆ ಅರಿಶಿನ, ನಿಮ್ಮಲ್ಲೇ ಅರಿಶಿನ ಬೆಳೀತಾ ಇರ್ತೀರಾ, ಅದನ್ನು ಚಂದ ನೀವು ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ನಿಮ್ಮ ಮನೇಲಿಯೇ ನೀವು ಯೂಸ್ ಮಾಡ್ತಾ ಇರ್ತೀರಾ. ಆ ಅರಿಶಿನಕ್ಕೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅದನ್ನು ಕೂಡ ಸೀಸನಲ್ಲಿ ಅದನ್ನು ಒಣಗಿಸಿ, ಬೀಜ ತೆಗೆದು ಒಣಗಿಸಿ ಇಟ್ಕೊಂಡು ಅದೆರಡನ್ನ ಮಿಕ್ಸ್ ಮಾಡಿ ಪ್ರತಿದಿನ ತಗೊಳ್ತಾ ಬಂದರೆ ಶುಗರ್ ಲೆವೆಲ್ ಕರೆಕ್ಟಾಗಿ ನಾರ್ಮಲ್ ಆಗಿ ಬರುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಶುಗರ್ ಲೆವೆಲ್ ಸ್ಟಾರ್ಟ್ ಆಗುವಾಗ ಅಯ್ಯೋ ನಂಗೆ ಶುಗರ್ ಬಂತು ಅಂತ ಸ್ಟ್ರೆಸ್ ಮಾಡಿಕೊಂಡು ಹೋಗಿ ಎಷ್ಟೆಷ್ಟೋ ಮೆಡಿಸಿನ್ ತೆಕ್ಕೊಳ್ಳೋದಕ್ಕಿಂತ ಇದನ್ನು ಸ್ಟಾರ್ಟ್ ಮಾಡಿ 100% ಶುಗರ್ ಲೆವೆಲ್ ನಾರ್ಮಲಲ್ಲೇ ಇರುತ್ತೆ. ಜಾಸ್ತಿ ಟ್ಯಾಬ್ಲೆಟ್, ಒಂದು ಟ್ಯಾಬ್ಲೆಟ್ ಇರುತ್ತೆ, ಮೆಟ್ಫಾರ್ಮಿನ್ ಒಂದು ಟ್ಯಾಬ್ಲೆಟಲ್ಲಿ ಇರ್ತೀರಾ, ಆಮೇಲೆ ಎರಡು ಟ್ಯಾಬ್ಲೆಟಿಗೆ ಹೋಗ್ತೀರಾ, ಲೈಫ್ ಸ್ಟೈಲು ಸರಿ ಮಾಡ್ಕೊಳ್ಳೋದಿಲ್ಲ. ಆ ಟೈಮಲ್ಲಿ ನೀವು ಇಂಥ ಮೆಡಿಸಿನ್ಸ್ನ ನಿಮ್ಮಲ್ಲೇ ಇದೆ, ಇದನ್ನು ನೀವು ಕಂಡಿಡ್ಕೋಬೇಕು, ಯಾವ ಮೆಡಿಸಿನ್ ಹೇಗಿದೆ ಅಂತ ಹೇಳೋದು ಕಂಡಿಡ್ಕೊಳ್ಳಿ, ಅದನ್ನು ಪ್ರಿಸರ್ವ್ ಮಾಡಿ ಮತ್ತು ಅದನ್ನು ಯೂಸ್ ಮಾಡಿ. ಈ ರೀತಿ ಹೇಳ್ಕೊಂಡು ಹೋದರೆ ತುಂಬ ಔಷಧಿಗಳು, ಸಣ್ಣ ಸಣ್ಣ ಔಷಧಿಗಳು, ಪ್ರತಿಯೊಂದು ನಮ್ಮ ಮನೆಯಲ್ಲೇ ಇರುವಂಥದ್ದು ಪ್ರತಿಯೊಂದು ಔಷಧಿಗಾಗಿ ಯೂಸ್ ಮಾಡ್ಬೋದು. ಅದೇ ಥರ ಗ್ಯಾಸ್ಟ್ರೈಟಿಸ್, ಎದೆ ಉರಿ ಬರುತ್ತೆ, ಏನು ಕಾಫಿ ಕುಡಿದ್ರೂ ಎದೆ ಉರಿ ಬರುತ್ತೆ, ಏನು ತಿಂದರೂ ಎದೆ ಉರಿ ಬರುತ್ತೆ ಅಂತ ಹೇಳೋ ತುಂಬ ಜನ ಇರ್ತೀರಾ. ಅದಕ್ಕೆ ಕಾಫಿ, ಟೀ ಅಂದರೆ ಕಾಫಿ ನಾನು ಹೇಳಬಾರ್ದು, ಕಾಫಿ ಕುಡಿಬೇಡಿ ಅಂತ ನಾನು ಹೇಳೋದಲ್ಲ, ಅದರ ಜೊತೆ ಸ್ವಲ್ಪ ಕಮ್ಮಿ ಕುಡೀರಿ. ಅದರ ಜೊತೆ ನೀವು ಒಂಚೂರು ಜೀರಿಗೆ ಮತ್ತು ಕೊತ್ತಂಬರಿನ ಪೌಡ್ರ್ ಮಾಡ್ಕೊಳ್ಳಿ ಮಿಕ್ಸಿಯಲ್ಲಿ, ಡ್ರೈ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲ ಪೌಡ್ರ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಹಾಗೆ ಹಾಲು ನೀರು ಹಾಕಿ ಅದನ್ನು ಸ್ವಲ್ಪ ಹಾಕಿಕೊಂಡು ಕುದಿಸಿ ಅದನ್ನು ಕುಡೀರಿ, ಎದೆ ಉರಿ ಕಂಪ್ಲೀಟ್ ಕಮ್ಮಿ ಆಗುತ್ತೆ.